ತನ್ನ ಬುದ್ಧಿವಂತಿಕೆ ಪರಾಕ್ರಮದ ಬಗ್ಗೆ ಅವನಿಗೆ ಎಷ್ಟು ದುರಹಂಕಾರ ಅಂದರೆ ತಾನು ಏನು ಮಾಡಿದ್ರೂ ನಡೆಯುತ್ತೆ ಅಂತ. ಇದು ಅವನ ಎರಡು ದುರ್ಗುಣಗಳು.
ಹ್ಮ್
ಇದು ಬಿಟ್ಬಿಟ್ರೆ ಅವನಲ್ಲಿ ವಿದ್ಯೆ ಇತ್ತು, ಪ್ರತಿಭೆ ಇತ್ತು, ಅವನು ಒಳ್ಳೆ ರಾಜನಾಗಿದ್ದ, ಲಂಕೆನ ತುಂಬ ಚೆನ್ನಾಗಿ ಮಾಡಿದ್ದ.
ಹ್ಮ್ ಹ್ಮ್
ಆಂಜನೇಯ ಸ್ವಾಮಿ ಸೀತೆಯನ್ನು ಹುಡ್ಕೊಂಡು ಹೋಗ್ತಾನಲ್ಲ ಲಂಕೆಗೆ, ಲಂಕಾನಗರದ ವರ್ಣನೆ ನೋಡ್ಬಿಟ್ರೆ ಇವತ್ತಿನ ಯಾವ ಸಿಂಗಪೂರು ಇಲ್ಲ ಅದ್ರ ಮುಂದೆ, ಯಾವ ಅಮೆರಿಕ ಇಲ್ಲ, ಅಷ್ಟು ಚೆನ್ನಾಗಿದೆ ವರ್ಣನೆ.
ಹ್ಮ್ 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 ಓಹೋ ಹೋ ಹೋ ಹೋ. ಹಾಂ ಹಾಂ.
ಅಚ್ಚುಕಟ್ಟಾದ ರಸ್ತೆಗಳೇನು, ಅದ್ಭುತವಾದ ಭವನಗಳೇನು, ಎತ್ತರೆತ್ತರವಾದ ಬಿಲ್ಡಿಂಗ್ಸ್ ಏನು, ಅದರೊಳಗೆ ಜನರ ಒಂದು ಭೋಗ ಜೀವನ ಏನು, ವೈಭವ ಏನು, ಭೋಗ ವಸ್ತುಗಳೇನು, ಆ ರಾವಣನ ಅರಮನೆ ಏನು, ಅದು ಎಷ್ಟು ದೊಡ್ಡದಾಗಿತ್ತು, ವಿಶಾಲವಾಗಿತ್ತು. ಅದರೊಳಗೆ ಒಂದು ಪುಷ್ಪಕ ವಿಮಾನ, ಆ ಪುಷ್ಪಕ ವಿಮಾನ ಐದು ಸಾವಿರ ಜನನ ಎತ್ಕೊಂಡು ಹೋಗುವಂಥ ಒಂದು ಏರ್ ಬಸ್ ಥರ ನಮ್ಮ ವರ್ಣನೆ ಬರುತ್ತೆ.
ಹ್ಮ್. ಓಹೋ.
ಅದರೊಳಗೆ ಕೊಳಗಳಿದ್ವು, ಶಯ್ಯಾಗಾರಗಳಿದ್ವು, ಬೆಡ್ರೂಮ್ಸ್ ಇತ್ತು, ಅದೊಂದು ಮನೆ ಇದ್ದಂಗೆ. ನಾ ಹೌದು, ನಾವು ಟಿ ವಿ ಸಿನಿಮಾಲಿ ನೋಡೋ ಹಾಗೆ ಒಂದು ಕಾರ್ಡ್ಬೋರ್ಡಲ್ಲಿ ಒಂದು ರಥ ಮಾಡಿಬಿಟ್ಟು ಹಿಂಗೆ ಹಾರ್ಕೊಂಡು ಹಾಗಲ್ಲ ಅದು.
ಪುಷ್ಪಕ ವಿಮಾನ. ಓಹೋ. ಹಾ ಹಾ.
ಅಲ್ಲಿ ನೋಡಿದ್ರೆ ನಿಮಗೆ ಏರ್ ಬಸ್ ಅನ್ನೋ ಥರ ಫೀಲಿಂಗ್ ಬರುತ್ತೆ. ಇವತ್ತು ನಮ್ಮ ಹೈಫೈ ಏರ್ಕ್ರಾಫ್ಟ್ಸಲ್ಲಿ ಇರುತ್ತಲ್ಲ, ಚಾರ್ಟರ್ಡ್ ಏರ್ಕ್ರಾಫ್ಟಲ್ಲಿ, ಆ ಥರ ಅಷ್ಟು ಎಲ್ಲ ಇದ್ದು ಅದರಲ್ಲಿ ಅಂತ.
ಹ್ಮ್ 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 ಹ್ಮ್. ಹ್ಮ್
ಆಮೇಲೆ ಅವನ ಅಂತಃಪುರದ ವರ್ಣನೆ, ಅಶೋಕವನದ ವರ್ಣನೆ,
ಹ್ಮ್ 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 ಹ್ಮ್.
ಅವನ ಅರಮನೆ ಮಧ್ಯದ ಇದ್ದ ಮಧ್ಯದಲ್ಲಿದ್ದಂಥ ಅಶೋಕವನ. ಅಶೋಕ ಅಂದರೆ ಶೋಕವಿಲ್ಲದ್ದು ಅಂದರೆ ತುಂಬ ಸಂತೋಷ ಕೊಡುವಂಥ ಪ್ಲೆಷರ್ ಗಾರ್ಡನ್ ಅಂತ, ಅದರ ವರ್ಣನೆ ಬರುತ್ತೆ.
ಓಹೋ.
ಲಂಕಾನಗರದ ಅರಣ್ಯದ ವರ್ಣನೆ ಬರುತ್ತೆ, ನದಿ ನದಗಳ ವರ್ಣನೆ ಬರುತ್ತೆ, ಬೆಟ್ಟಗಳ ವರ್ಣನೆ ಬರುತ್ತೆ, ಸಮುದ್ರದ ವರ್ಣನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸಮುದ್ರ ಹಾರ್ಕೊಂಡು ಹೋಗ್ತಾನಲ್ಲ ಆಂಜನೇಯ, ಆ ಪಾತ, ಆ ದಾರಿ, ಅದರ ವರ್ಣನೆ ಬರುತ್ತೆ.
ಹ್ಮ್ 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 ಹ್ಮ್.
ಅಯೋಧ್ಯ ನಗರದ ವರ್ಣನೆ ಬರುತ್ತೆ.
ಹಾಂ ಹಾಂ.
ಆಮೇಲೆ ಅಲ್ಲಿ ಮಾಡ್ತಾ ಇದ್ದ ಉತ್ಸವಗಳು, ಪುತ್ರ ಕಾಮೇಷ್ಟಿಯಾಗ ಹೇಗೆಲ್ಲ ಮಾಡಿದ್ರು. ಕೇವಲ ದಶರಥ ಒಬ್ಬನೇ ಕೂತ್ಕೊಂಡು ಹಿಂಗೆ ಹೋಮ ಮಾಡಿಬಿಟ್ಟ, ಅಲ್ಲಿ ಪ್ರತ್ಯಕ್ಷ ಆಗಿ ದೇವತೆ ಬಂದ್ಬಿಟ್ಟ ಅಂತಲ್ಲ, ಇಡೀ ಅಯೋಧ್ಯ ನಗರದ ಜನರೂ ಸೇರಿದರು ಪುತ್ರ ಕಾಮೇಷ್ಟಿಯಾಗದಲ್ಲಿ.
ಹ್ಮ್ ಹ್ಮ್
ಎಲ್ಲರಿಗೂ ಊಟಗಳು, ಉಪಚಾರಗಳು, ಗೀತ ನೃತ್ಯಗಳು, ಗೋಷ್ಠಿಗಳು, ಎಲ್ಲ ಋಷಿಮುನಿಗಳು, ರಾಜ ಮಹಾರಾಜಂದರು, ಅತಿಥಿ ಅಭ್ಯಾಗತರು ಎಲ್ಲ ಸೇರಿ ಅದೆಷ್ಟು ವೈಭವದಿಂದ ಮಾಡಿದ್ರು. ರಾಮ ಹುಟ್ಟಿದ ಮೇಲೆ ಪುತ್ರೋತ್ಸವ, ವಸಂತದಲ್ಲಿ ಹುಟ್ಟುತ್ತಾನೆ ರಾಮ.
ಹ್ಮ್ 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 ಹ್ಮ್.
ಯುಗಾದಿ ಆಗಿದ್ದು ಒಂಬತ್ತನೇ ದಿನಕ್ಕೆ ರಾಮ ಹುಟ್ಟೋದು. ವಸಂತದಲ್ಲಿ ಮತ್ತೊಂದು ವಸ ವಸಂತ ಅಂತ.
ಓಹೋ ಹೋ ಹೋ ಹೋ.
ವಸಂತ ಅಂದರೆ ಸೆಲೆಬ್ರೇಷನ್ಸ್ ಪೀರಿಯಡ್ ಅಲ್ವಾ.
ಓಕೆ.
ಹೀ ಈ ಥರದ್ದೆಲ್ಲ ವರ್ಣನೆ ಬರುತ್ತೆ, ಉತ್ಸವಗಳ ವರ್ಣನೆ.
ಹ್ಮ್.
ಮತ್ತು ಉತ್ಸವಶಾಲಿನಿ ಅಂತ ಅಯೋಧ್ಯ ನಗರವನ್ನು, ಅಂದರೆ ಸದಾ ಸೆಲೆಬ್ರೇಷನ್ ಆಗ್ತಿತ್ತು, ಇವತ್ತು ಹಾಗೆ ಆಗೋಕ್ಕೆ ಶುರುವಾಗಿದೆ ನೋಡಿ.
ಹ್ಮ್. ಸೆಲೆಬ್ರೇಷನ್ ನಡೀತಾ ಇರುತ್ತೆ. ನಿಜವಾಗ್ಲೂ.
ಆ ಉತ್ಸವಶಾಲಿನಿ ಅಂದರೆ ಊರು ಹಂಗಿತ್ತು ಅಂತ.
ಹಾಂ ಹಾಂ ಹಾಂ.
ಇನ್ನು ಅಲ್ಲಿರುವಂಥ ಈ ಟ್ರೈಬಲ್ ಪೀಪಲ್ ಇದ್ದಾರಲ್ಲ, ಅವರು ತುಂಬ ಅದ್ಭುತವಾಗಿ ಕಾಣಿಸ್ತಾರೆ.
ಹ್ಮ್
ನಮಗೆಲ್ಲ ಒಂದು ತಪ್ಪು ಕಲ್ಪನೆ ಇದೆ, ಟ್ರೈಬ್ಸ್ ಅಂದರೆ ನಾವು ಟೋಟ್ಲಿ ನೆಗ್ಲೆಕ್ಟೆಡ್ಡು, ಈ ಬ್ರಿಟಿಷರ್ಸ್ ಬಂದ್ಬಿಟ್ಟು ಅವನ್ನೆಲ್ಲ ತುಂಬ ಉದ್ಧಾರ ಮಾಡಿದ್ರು ಅನ್ನೋ ಥರ ನಾಟಕಗಳನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಹಾಗಲ್ಲ, ಅವರು ತುಂಬ ಲರ್ನೆಡು.
ಹ್ಮ್
ಈಗ ನಗರಗಳಲ್ಲಿ ನಾವೇನು ಓದ್ತೀವೋ ಅವ್ರು ಅದೇ ಓದಬೇಕು ಅನ್ನೋ ರೂಲಲ್ಲಿದೆ. ಅವರು ಕಾಡಿನ ಬಗ್ಗೆ ಅವ್ರಿಗಿರುವ ಜ್ಞಾನ ಅಸಾಧಾರಣವಾದದ್ದು.
ಹ್ಮ್ ಹ್ಮ್
ಇವತ್ತು ನಮ್ಮ ನಾಡಿನ ಭಾಳ ಪ್ರಖ್ಯಾತವಾದಂತಹ ಓರ್ವ ಅಭಿಜಾತ ತಾನೇ ತಾನಾಗಿ ಸೈಂಟಿಸ್ಟ್, ಬೊಟ್ಯಾನಿಕಲ್ ಸೈಂಟಿಸ್ಟ್ ಆದಂಥ ಒಂದು ಹೆಂಗಸಿಗೆ ಪದ್ಮಶ್ರೀ ಕೊಟ್ಟರು.
ಹ್ಮ್ ಹ್ಮ್. ಹ್ಮ್.
ಯಾರು ಹೇಳಿ?
ಓಕೆ. ಹ್ಮ್ ಹ್ಮ್.
ತುಳಸಿ ಗೌಡ.
ತುಳಸಿ ಕರೆಕ್ಟ್. ಹಾಂ ಹಾಂ.
ತುಳಸಿ ಗೌಡ.
ಓಕೆ.
ಆಕೆಗೆ ಯಾವ ಡಿಗ್ರಿ ಬೇಕಾಗಿಲ್ಲ, ಫಾರೆಸ್ಟ್ ಆಫೀಸರ್ಸ್ಗೂ ಗೊತ್ತಿಲ್ಲದೆ ಇರೋಷ್ಟು ಆಕೆಗೆ ಗೊತ್ತು.
ಹ್ಮ್ ಹ್ಮ್. ಹ್ಮ್.
ಒಂದು ಲಕ್ಷಕ್ಕಿಂತ ಹೆಚ್ಚು ಬಗೆಯ ಮೂಲಿಕೆಗಳ ಒಂದು ದಾಖಲೀಕರಣ, ಯಾವ ಬೀಜ ಹೇಗೆ, ಯಾವ ಸಸ್ಯ ಹೇಗೆ, ಯಾವುದೇ ಅದರ ಯಾವ ಋತುವಿನಲ್ಲಿ ಬರುತ್ತೆ ಮತ್ತು ಮಣ್ಣಿನ ಗುಣ ಹೇಗೆ, ಎಷ್ಟು ತಿಳುವಳಿಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೇ ಥರ ರಾಮಾಯಣದಲ್ಲಿ ಶಬರಿಯ ವರ್ಣನೆ ಬರುತ್ತೆ. ಮಹಾ ತಪಸ್ವಿನಿಯವಳು, ಅವಳು ಒಂದು ಬೇಡರ ಹೆಣ್ ಹೆಣ್ಣೆ, ಯಾರನ್ನೇ ಎಸ್ ಟಿ ಅಂತ ಹೇಳ್ತೀವಿ, ಬೇ ಬೇಡರ ಹೆಣ್ಣು.
ಹ್ಮ್. ಹ್ಮ್.
ಹುಟ್ಟಿದ್ದು ಬೆಳೆದಿದ್ದು ಕಾಡಲ್ಲೇ. ಅಲ್ಲಿದ್ದು ಆಕೆ ಇಂಥ ಮಹೋನ್ನತವಾದ ತತ್ವಗಳನ್ನು ಸ ಸಿದ್ಧಿಸಿಕೊಂಡು ತಪಸ್ ಮಾಡಿ ರಾಮನಿಗೆ ಆತಿಥ್ಯ ಕೊಡ್ತಾಳೆ.
ಹೌದು.
ಅವರದ್ದೇ ಆದ ಒಂದು ಘನತೆ ಅವ್ರಿಗಿತ್ತು. ಮತ್ತು ರಾಮನ ಪರಮ ಮಿತ್ರ ಗುಹ ಶೃಂಗವೇರಪುರದಲ್ಲಿ ಅವನು ನೋಡ್ತಾನೆ ರಾಮ. ಅವನೊಬ್ಬ ಎಸ್ ಟಿ ರಾಜ, ಅವನನ್ನು ಭೇಟಿ ಆಗ್ತಾನೆ ರಾಮ, ಅವನ ಆತಿಥ್ಯವನ್ನು ಸ್ವೀಕರಿಸಿ ಮುಂದಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈ ಥರದ ಜನರು ನಮಗೆ ಕಾಣಬರ್ತಾರೆ. ವೇದವತಿ ಅಂತ ಒಬ್ಬಳು ರಾಜಕುಮಾರಿ, ಅವಳು ತಪಸ್ಸಿಗೆ ಕುಳಿತಿರ್ತಾಳೆಲ್ಲೋ, ಆ ಕತೆ ಉತ್ತರಾಖಂಡದಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಹೀಗೆ ತುಂಬ ಜನ ಮಹಾಸ್ತ್ರೀಯರ, ಮಹಾ ಮಹಿಳೆಯರ, ಯೋಗಿನಿಯರ, ರಾಣಿಯರ ಉಲ್ಲೇಖಗಳು ಬರುತ್ತೆ. ಉಪಕಥೆಗಳ ರೂಪದಲ್ಲಿ ನಾನಾ ಕಥೆಗಳನ್ನು ಸೇರಿಸ್ಕೊಳ್ತಾ ಹೋಗ್ತಾರೆ ನಮ್ಮ ವಾಲ್ಮೀಕಿ ಮಹರ್ಷಿಗಳು.
Okay okay.
ಈ ವಿಶ್ವಾಮಿತ್ರ ಮಹರ್ಷಿಗಳು ರಾಮಲಕ್ಷ್ಮಣನ ಕರ್ಕೊಂಡು ಹೋಗ್ತಾರಲ್ಲ ತಾಟಕಾದಿ ಸಂಹಾರಕ್ಕೆ, ಆವಾಗ ಎಷ್ಟೋ ಕಥೆಗಳು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ ಮಿಥಿಲಾ ನಗರ ಕರ್ಕೊಂಡು ಹೋಗುವಾಗಲೂ ಉದ್ದಕ್ಕೂ ಕಥೆಗಳು ಹೇಳ್ತಾರೆ. ಆ ಚಿಕ್ಕ ಚಿಕ್ಕ ಉಪಕಥೆಗಳು ತುಂಬ ಚೆನ್ನಾಗಿವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮುಂದೆ ಸೀತಾರಾಮರು ಯಾರ್ಯಾರನ್ನ ಭೇಟಿ ಆಗ್ತಾರೆ, ಅತ್ರಿ ಅನಸೂಯರು, ಅಗಸ್ತ್ಯ, ಶರಭಂಗ, ಸುತೀಕ್ಷ್ಣ, ಎಲ್ಲ ಕಡೆಗಳು ಎಷ್ಟು ಆತ್ಮೀಯತೆ, ಎಷ್ಟು ಪ್ರೀತಿ. ತಪಸ್ವಿಗಳು ಅಂದರೆ ಗೊರ್ರಂದು ಕೂತಿರ್ತಾರೆ ಅಂತ ಹಾಗಲ್ಲ, ಕಠಿಣ ತಪಸ್ಸಲ್ಲಿ ಕುಳಿತಿರೋದು ಅಂತಂದರೆ ಅವರು ಜೀವನಕ್ಕೆ ವಿಮುಖವಾಗಿದ್ದರು, ಗುರಾಯಿಸ್ಕೊಂಡಿದ್ರು, ಲೌಕಿಕದ ಬಗ್ಗೆ ಅಸಹ್ಯ ಇತ್ತು ಅಂತ ತಿಳ್ಕೊಳ್ಬೇಕಾಗಿಲ್ಲ.
ಹ್ಮ್ ಹ್ಮ್. ಹ್ಮ್.
ಎಲ್ಲರ ಬಗ್ಗೆ ಲೋಕಕಾರುಣ್ಯ ಇರುತ್ತೆ. ಒಬ್ಬ ಮನುಷ್ಯನಿಗೆ ಜ್ಞಾನ ಡೈಜೆಸ್ಟ್ ಆಗಿದೆ, ವಿದ್ಯೆ, ಜ್ಞಾನ, ತಪಸ್ಸು ಚೆನ್ನಾಗಿ ಅರಗಿದೆ ಅಂತಂದರೆ ಅದಕ್ಕೆ ಪ್ರಮಾಣ ಏನು ಗೊತ್ತಾ? ಅವನಿಗೆ ಲೋಕಕಾರುಣ್ಯ ಇರುತ್ತೆ.
Okay okay.
ಜಗತ್ತಿನ ಬಗ್ಗೆ ತಿರಸ್ಕಾರ, ಅಸಹ್ಯ ಇರಲ್ಲ.
ಹ್ಮ್.
ನಾನು ದೊಡ್ಡ ತಪಸ್ವಿ, ನಾನು ದೊಡ್ಡ ಜ್ಞಾನಿ, ಈ ಜನ ನೋಡಿ ಚೀಪ್ ರೇಟ್ ಅಂತ ಅನ್ಸೋದಿಲ್ಲ ಅವನಿಗೆ.
ಹ್ಮ್.
ಬುದ್ಧನಿಗಿತ್ತಲ್ಲ ಲೋಕಕಾರುಣ್ಯ, ರಾಮನಿಗಿತ್ತಲ್ಲ.
ಹ್ಮ್.
ಹಾಗೆ ಈ ಋಷಿಗಳಿಗೆಲ್ಲ ಲೋಕಕಾರುಣ್ಯ ಇತ್ತು.
ಹ್ಮ್.
ಅವರು ತಪಸ್ವಿ ಅಲ್ಲದಂಥವ್ರನ್ನ, ಸಾಮಾನ್ಯರನ್ನ ತುಚ್ಛವಾಗಿ ನೋಡ್ತಾ ಇರಲಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ, ಎಲ್ಲರ ಸಂರಕ್ಷೆಗಾಗಿ, ಸಜ್ಜನರ ರಕ್ಷಣೆಗಾಗಿ ತೆಗೆದುಕೊಂತ ಹಲವಾರು ಆಯುಧಗಳನ್ನು, ಶಸ್ತ್ರಾಸ್ತ್ರಗಳನ್ನು ರಾಮನ್ ಕೊಡ್ತಾರೆ.
ಹ್ಮ್.
ಅದೆಲ್ಲ ಅವ್ರಿಗೆ ಹೆಂಗೆ ಗೊತ್ತಿತ್ತು? They were talented, ಅವರು ಪರಾಕ್ರಮಶಾಲಿಗಳೇ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ತಾವು ಬಳಸ್ತಾ ಇರಲಿಲ್ಲ, ರಾಮನಿಗೆ ಯೋಗ್ಯನಾದಂಥ ಒಬ್ಬ ಕ್ಷತ್ರಿಯನಿಗೆ ಕೊಡ್ತಾರೆ ಅದನ್ನು.
ಹ್ಮ್.
ಈ ಥರ ಎಷ್ಟೋ ಋಷಿಗಳನ್ನು ನಾವು ನೋಡ್ತೀವಿ, ಎಷ್ಟೋ ತಪಸ್ವಿಗಳನ್ನು ನೋಡ್ತೀವಿ ರಾಮಾಯಣದಲ್ಲಿ.
ಮತ್ತು ರಾಜಧರ್ಮ ನಾನು ಆಗಲೇ ಹೇಳಿದೆ. ಈ ಥರದ ನಾನಾ ಆಯಾಮಗಳಲ್ಲಿ ರಾಮಾಯಣವನ್ನು ನಾವು ನೋಡ್ಬೋದಾಗಿದೆ. ಕೇವಲ ಅಲ್ಲಿರುವ ಆನೆಗಳ ವರ್ಣನೆಯನ್ನೇ ಇಟ್ಕೊಂಡೇ ಒಂದಿಷ್ಟು ಲೇಖನಗಳನ್ನು ಮಾಡಿದಂಥ ನನ್ನ ಮಿತ್ರರೊಬ್ಬರಿದ್ದಾರೆ.
ಓ, ಓಕೆ ಓಕೆ.
ಸೊ ಇವತ್ತು ಅದಕ್ಕೇನೋ ಹೆಸರಿದೆ, ನನಗೆ ಬಾಯಿಗೆ ಬರ್ತಿಲ್ಲ, ಲ್ಯಾಟಿನ್ ನೇಮ್ ಇದೆ, ಫೋರ್ ಟಸ್ಕರ್ ಅಂತ, ನಾಲ್ಕು ದಂತಗಳುಳ್ಳಂಥ ಒಂದು ಬಗೆಯ ಆನೆ.
ಹಾಂ ಹಾಂ. ಓಹೋ.
ಅದನ್ನು ಆನೆ ಅಂತ ಕರೆಯಲ್ಲ ಇವತ್ತಿನ ಇದರಲ್ಲಿ, ಅದಕ್ಕೆ ಅದೊಂದು ಮ್ಯಾಮತ್ ಅನ್ನೊಂದು ಬಗೆಯ ದೊಡ್ಡ ಪ್ರಾಣಿ ಹಿಂದೆ ಇತ್ತು ಅಂತ ಅನಿಸುತ್ತೆ, ಅದರ ಒಂದಷ್ಟು ಸಾವಿರಾರು ವರ್ಷಗಳ ಹಿಂದೆ. ಲಂಕಾನಗರದ ಬಾಗಿಲಲ್ಲಿ ಅದು ಕಾವಲು ಕಾಯ್ತಾ ಇತ್ತು ಅಂತ ಗೊತ್ತಾಗತ್ತೆ.
ಹ್ಮ್ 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 ಹ್ಮ್
ಈ ಥರದ್ದೆಲ್ಲ ಆಮೇಲೆ ಆಮೇಲೆ ಬಂದಂಥ ಇತರ ರಾಮಾಯಣಗಳಲ್ಲಿ ಇಂಥ ಎಷ್ಟೋ ಅಂಶಗಳನ್ನು ಇನ್ನೂ ಸೇರಿಸ್ಕೊಂಡು ಹೋಗಿದ್ದಾರೆ. ಸೊ ರಾಮಾಯಣದ ಅಧ್ಯಯನ ಅಂತಂದರೆ ಕೇವಲ ರಾಮನ ಕಥೆಯ ಅಧ್ಯಯನ ಅಲ್ಲ, ರಾಮನ ಜೀವನದಲ್ಲಿ ಬಂದು ಹೋದ ಮಹಾತ್ಮರ, ದುರಾತ್ಮರ, ಸಾಮಾನ್ಯರ, ಮ ತುಂಬ ದೊಡ್ಡ ತಪಸ್ವಿಗಳ, ಜನಸಾಮಾನ್ಯರ, ಪ್ರಜೆಗಳ ಎಲ್ಲರ ಸುಖ ದುಃಖಗಳು, ಭಾವನೆಗಳು, ಸಂವೇದನೆಗಳು, ಅವರ ಅಭಿಪ್ರಾಯಗಳು ಅಷ್ಟು ನಮಗೆ ಸಿಕ್ಕತ್ತೆ.
ಹ್ಮ್ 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 ಹ್ಮ್
ಧರ್ಮಾರ್ಥ ಕಾಮ ಮೋಕ್ಷಗಳ ಚತುರ್ವಿಧ ಪುರುಷಾರ್ಥಗಳ ಸ್ಪಷ್ಟ ಚಿತ್ರಣ ನಮಗೆ ಸೋದಾಹರಣವಾಗಿ ರಾಮನ ಜೀವನದಲ್ಲಿ ಸಿಕ್ಕತ್ತೆ.
ಹ್ಮ್
ಈಗ ಅರ್ಥ ಮತ್ತು ಕಾಮ, ಕಾಮ ಅಂದರೆ ಬಯಕೆ, ಚಿಕ್ಕ ಬಯಕೆಯಿಂದ ದೊಡ್ಡ ಬಯಕೆವರೆಗೂ ಎಲ್ಲವೂ ಕಾಮವೇ. ಕಾಮವೆಂಬ ಪುರುಷಾರ್ಥ. ಅದಕ್ಕೆ ಪೂರಕವಾದ ವಸ್ತು. ಈಗ ನಂಗೆ ಕಾಫಿ ಕುಡಿಬೇಕು ಅಂದರೆ ನನಗೆ ಕಾಫಿ ಪುಡಿ ಬೇಕು, ನೀರು ಬೇಕು, ಒಲೆ ಬೇಕು, ಹಾಲು ಬೇಕು, ಸಕ್ಕರೆ ಬೇಕು, ಇದಿಷ್ಟು ಸಾಮಾನು ಬೇಕು, ಕಾಫಿ ಮಾಡ್ಕೊಳಕ್ಕೆ ಬರಬೇಕು, ಒಂದು ಕಾಯಿಸ್ಕೊಳಕ್ಕೆ ಪಾತ್ರೆ ಬೇಕು, ಹಾಕ್ಕೊಂಡು ಕುಡಿಯೋಕೆ ಒಂದು ಲೋಟ ಬೇಕು.
ಹ್ಮ್.
ಇಷ್ಟಿದ್ದರೆ ನನ್ನ ಕಾಫಿ ಕುಡಿಯೋ ಆಸೆ ಪೂರ ಪೂರೈಸಲ್ಪಡುತ್ತೆ.
ಕರೆಕ್ಟ್.
ಸೊ ಇದೆಲ್ಲ ಅರ್ಥ ಅಂತ ಹೇಳ್ತೀವಿ.
ಓಕೆ.
ನನ್ನ ಆಸೆಗೆ ಪೂರಕವಾದದ್ದು ಮೆಟೀರಿಯಲ್ ಏನಿದೆ ಅದು ಅರ್ಥ.
ಹ್ಮ್ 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 ಹ್ಮ್
ಈಗ ನನ್ನ ಆಸೆ ಕೂಡ ಮಿತಿ ಮೀರಿದ್ರೆ ನಾನು ಎಲ್ಲರದನ್ನು, ಈ ಕಲನೈಸರ್ಸ್ ಏನು ಮಾಡಿದ್ರು ಆಕ್ರಮಣಕಾರರು, ಬಾಯಿ ಮುಚ್ಕೊಂಡು ಅವ್ರ ದೇಶದಲ್ಲಿ ಇದ್ಕೊಂಡು ಸಂತೋಷವಾಗಿ ಅವ್ರದ್ದು ಏನಿದೆಯೋ ಇಟ್ಕೊಂಡಿರ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಎಲ್ಲರದೂ ಬೇಕು, ಎಲ್ಲ ದೇಶಕ್ಕೂ ನುಗ್ಗೋದು, ಅವ್ರನ್ನ ಸಾಯಿಸೋದು, ಅವ್ರದ್ದು ಲೂಟಿ ಮಾಡೋದು.
ಕರೆಕ್ಟ್. ಹ್ಮ್
ಇದು ಕಾಮ. ಅಂದರೆ ಒಂದು ಸೀಮೆ ಇಲ್ಲದ ಕಾಮ ತುಂಬ ಕೆಟ್ಟದು, ಪ್ರಪಂಚಕ್ಕೆ ಘಾತುಕವಾದದ್ದು.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಿಯಂತ್ರಿಸೋಕ್ಕೊಂದು ಶಕ್ತಿ ಬೇಕು. ಸಾಕು, ಇಲ್ಲಿಗೆ ನಿಲ್ಲಿಸು, ನಿನ್ನ ಆಸೆ ಇದರ ಮೀ ಮೀರಿ ಹೋಗಬಾರ್ದು, ನಿನ್ನ ತಟ್ಟೆಯಲ್ಲಿ ಇರೋದನ್ನು ತಿನ್ನು, ಬಡಿಸ್ಕೊಂಡು ತಿನ್ನು, ಪಕ್ಕದ ಮನೆ ಪಕ್ಕದವ್ರ ತಟ್ಟೆನ ಕಿತ್ಕೋಬೇಡ ಅಂತ.
ಹ್ಮ್ ಹ್ಮ್.
ಹೀಗೆ ನಿಯಂತ್ರಿಸೋ ಶಕ್ತಿಯನ್ನು ಧರ್ಮ ಅಂತ ಹೇಳ್ತಾರೆ. ಹಾಗೆ ಅರ್ಥ, ಅರ್ಥ ಅಂದರೆ ಮೆಟೀರಿಯಲ್.
ಓಕೆ.
ಸುಮ್ಮನೆ ಬಳಸೋದು, ನನ್ನ ನನ್ನ ಇಷ್ಟ, ನಾನು ದುಡ್ಡು ಕೊಟ್ಟಿದ್ದೀನಿ, ಸೊ ಹೋಟ್ಲಲ್ಲಿ ಅದ್ವಾ ತದ್ವಾ ಹಾಕ್ಸ್ಕೊಳ್ತೀನಿ, ಅರ್ಧಕ್ಕರ್ಧ ಚೆಲ್ತೀನಿ, I don't care, ಈ ಆ್ಯಟಿಟ್ಯೂಡ್ ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅರ್ಥ, ಅದು ರಿಸೋರ್ಸ್, ಅದು ಅದನ್ನು ನಾನು ಹಂಗೆ ವೇಸ್ಟ್ ಮಾಡೋ ಹಾಗಿಲ್ಲ.
ಹ್ಮ್
ಯಾವುದೇ ವಸ್ತುವನ್ನು, ನೀರನ್ನು, ಆಹಾರವನ್ನು, ಸಂಪನ್ಮೂಲಗಳನ್ನು ವೇಸ್ಟ್ ಮಾಡಬಾರ್ದು. ಅರ್ಥವನ್ನು ಕೂಡ, ಅರ್ಥೋತ್ಪತ್ತಿ ಏನಿದೆ ಅದು ಹದವರಿತು ಮಾಡಬೇಕು.
ಹ್ಮ್
ಜಾಸ್ತಿ ಮಾಡಿಬಿಡೋದು, ಆಮೇಲೆ ಚೆಲ್ಲಾಡೋದು, ಹಂಗೆ ಮಾಡಬಾರ್ದು. ಅದೇ ಧರ್ಮ ಪ್ರಜ್ಞೆ. ಧರ್ಮ ನಿಯಂತ್ರಿಸುತ್ತೆ, ಕಾಮವನ್ನು ಅರ್ಥವನ್ನು ನಿಯಂತ್ರಿಸುವಂಥ ಒಂದು ಶಕ್ತಿಯ ಧರ್ಮ.
ಹ್ಮ್
ಸೊ ಧರ್ಮವನ್ನು ಅರಿತಾಗ ನಮಗೆ ಅರ್ಥಕಾಮಗಳು ಬೇಡ ಅಂತಲ್ಲ, ಒಂದು ರೆಗ್ಯುಲೇಷನ್ ಇರಬೇಕು, ನಿಯಂತ್ರಣದೊಳಗೆ ಅದು ಇರಬೇಕು.
ಹ್ಮ್ ಹ್ಮ್
ಆವಾಗ ನಾವು ಮತ್ತೆ ನಮ್ಮ ಜೀವನದ ಚರಮ ಗುರಿ ಮೋಕ್ಷ.
ಆ ಕಡೆಗೆ ಗಮನ ಹರಿಸ್ಬೇಕು. ಬರೀ ಅರ್ಥಕಾಮಗಳಲ್ಲಿ ತಿನ್ನೋ ಕುಡಿ, ಮತ್ತು ನಾಳೆ ಬೆಳಗ್ಗೆ ತಿನ್ನೋ ಕುಡಿ, ಮತ್ತು ನಾಡಿದ ಬೆಳಗ್ಗೆ ತಿನ್ನೋ ಕುಡಿ, ಕೊನೆ ಮೊದಲೇ ಇಲ್ಲ.
ಹೌದು.
ಇದರಲ್ಲಿ ನಮಗೆ ಆತ್ಯಂತಿಕ ತೃಪ್ತಿ ಸಿಕ್ಕಲ್ಲ, ಟೆಂಟೇಟಿವ್ ಅಷ್ಟೆ. ಈ ಪಾನಿಪುರಿ ತಿಂದು ಅದು ಬಾ ಬಾ ಇಲ್ಲಿಂದ ಇಲ್ಲಿಗೆ ಹೋಗೋ ಹೊತ್ತು ಮಾತ್ರ ನಮಗೆ ಖುಷಿ ಸಿಕ್ಕೋದು, ಆಮೇಲೆ ಇನ್ನೇನು ಉಳಿಯಲ್ಲ ಬಾಯಲ್ಲಿ.
ಹೌದು, ಕರೆಕ್ಟ್. ಹೌದು.
ಆದರೆ ಇದು ಶಾಶ್ವತವಾದ ಸುಖ ಕೊಡುವಂಥದ್ದು ಒಂದಿರುತ್ತೆ, ಅದು ನಮ್ಮ ಅಂತರಂಗಕ್ಕೆ ಸಿಗಬೇಕು, ಅದರ ಕಡೆ ಗಮನ ಹರಿಸ್ಬೇಕು.
ಹ್ಮ್.
ಅದು ಮೋಕ್ಷಾಭಿಮುಖತೆ.
ಹ್ಮ್ ಹ್ಮ್.
ಇದನ್ನು ಚತುರ್ವಿಧ ಪುರುಷಾರ್ಥ ಅಂತ ಹೇಳ್ತಾರೆ. ಧರ್ಮವರಿತು ಅರ್ಥಕಾಮಗಳನ್ನು ಅನುಭವಿಸೋದು, ಅದನ್ನು ಮೀರಿ ಮೋಕ್ಷದ ಕಡೆಗೆ ಹೋಗೋದು.
ಹ್ಮ್. ಹ್ಮ್ ಹ್ಮ್.
ಟೋಟಲ್ ಸರ್ವತಂತ್ರ ಸ್ವತಂತ್ರ ಸ್ಥಿತಿ, ವಿರಕ್ತಿ, ಶಾಂತಿ, ಮೌನ, ಆ ಥರ. ಇದನ್ನು ರಾಮಾಯಣದ ಕ್ಯಾರೆಕ್ಟರ್ಸಲ್ಲಿ, ರಾಮಾಯಣದ ಕಥೆಯಲ್ಲಿ ತುಂಬ ಚೆನ್ನಾಗಿ
ಹ್ಮ್ ಹ್ಮ್.
ಗಲಾಟೆ ಇಲ್ಲದೆ ಸ ಒಂಥರ ಕಥಾನಕದಲ್ಲೇ, ಕಥೆಯ ಮೂಲಕವೇ ಹೇಳ್ಕೊಂಡು ಹೋಗ್ತಾರೆ ವಾಲ್ಮೀಕಿ ಮಹರ್ಷಿ.
ಹ್ಮ್ ಹ್ಮ್.
ಸೊ ಹೀಗೆ ವೇದ ವೇದಾಂತಗಳ ಪರಮ ಸತ್ಯಗಳನ್ನು, ತತ್ವಗಳನ್ನು, ಸಿದ್ಧಾಂತಗಳನ್ನು, ಲೌಕಿಕವಾದ ಕೆಲವು ಸತ್ಯಗಳನ್ನು, ಸಾಮಾಜಿಕ ನೀತಿ ನಿಯಮಗಳನ್ನು, ರಾಜಧರ್ಮವನ್ನು ಮತ್ತು ಸ್ಮೃತಿಗಳಲ್ಲಿ ಹೇಳುವಂಥ ಆಚಾರ ವಿಚಾರಗಳ ಮಹತ್ವವನ್ನು, ಗುರುಗಳು ಹೇಗಿರಬೇಕು, ಶಿಷ್ಯ ಹೇಗಿರಬೇಕು, ತಂದೆ ಹೇಗಿರಬೇಕು, ಹೇಗಿರಬಾರ್ದು, ತಾಯಿ ಹೇಗಿರಬೇಕು ಹೇಗಿರಬಾರ್ದು, ಗಂಡ ಹೇಗಿರಬೇಕು ಹೇಗಿರಬಾರ್ದು, ರಾಜ ಹೇಗಿರಬೇಕು ಹೇಗಿರಬಾರ್ದು, ರಾಮವದ ಆಚರೇತ್ ನತು ರಾವಣವತ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ರಾಮನಂತೆ ಇರು, ರಾವಣನಂತೆ ಅಲ್ಲ ಅಂತ. ಇದೆಲ್ಲವನ್ನು ನಮಗೆ ಹೇಳುವಂಥ ಅದ್ಭುತವಾದ ಗ್ರಂಥವಾಗಿದೆ ರಾಮಾಯಣ. ಅದಕ್ಕೆ ರಾಮಾಯಣ ಅಂದರೆ ಅಷ್ಟು ಇಷ್ಟ ನಮಗೆಲ್ಲ.
ಹ್ಮ್ ಹ್ಮ್.
ಅದು ಕೇವಲ ರಾಮನ ಕಥೆ ಅಲ್ಲ.
ಓಕೆ.
ಕೇವಲ ರಾಮನ ಕಥೆನ ಅಷ್ಟು ಇಷ್ಟನ ಇಷ್ಟನ ರಾಮನ ಕಥೆನ ಮಾತ್ರ ಹೆಕ್ಕಿಬಿಟ್ಟು, ರಾಮ ಅಂತ ಒಬ್ಬ ಇದ್ದ, ಅವನು ಬೆಳೆದ, ದೊಡ್ಡವನಾದ, ಅವನ ಇದು ಮಲ್ತಾಯಿ ಓಡಿಸ್ಬಿಟ್ಲು ಕಾಡಿಗೆ, ಕಾಡಲ್ಲೆಲ್ಲ ಸಂಚಾರ ಮಾಡ್ದ, ಸೀತೆನ ರಾವಣ ಕತ್ಕೊಂಡು ಹೋದ, ಇವನು ಬಿಡಿಸ್ಕೊಂಬಂದ, ಆಮೇಲೆ ಸೀತೆನ ಬಿಟ್ಬಿಟ್ಟ.
ಹ್ಮ್.
ಇಷ್ಟಕ್ಕೆ ರಾವಣ ರಾಮಾಯಣವನ್ನು ಕಂಡೆನ್ಸ್ ಮಾಡಿದ್ರೆ ಏನು ಸಿಕ್ಕತ್ತೆ ನಮಗೆ?
ಹ್ಮ್.
ಇದನ್ನು ಸೀಡ್ಲೆಸ್ ಕಡಲೆಕಾಯಿ ಅಂತ ಹೇಳ್ತಾರಲ್ಲ,
ಹ್ಮ್ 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 ಹ್ಮ್.
ಇರೋದೇ ಅದೇ ಕಡಲೆಕಾಯಿ ಇಲ್ದಿದ್ರೆ ಇನ್ನೇನಿದೆ ಸೀಡ್ಲೆಸ್ ಕಡಲೆಕಾಯಿ ತಿನ್ನಿ, ಹಂಗಾಗ್ಬಿಡುತ್ತೆ.
ಹೌದು. ಓಕೆ.
ರಾಮನ ಜೀವನದ ಜೊತೆಗೆ ಅನ್ಯೋನ್ಯವಾಗಿ ಸೇರಿರುವಂಥ ಈ ಸಂದೇಶಗಳು, ಈ ವರ್ಣನೆಗಳು, ಈ ಜೀವನ ದರ್ಶನ ಏನಿದೆ, ಇಡೀ ಸನಾತನ ಸಂಸ್ಕೃತಿಯ ದರ್ಶನ ನಮಗೆ ರಾಮನಲ್ಲಾಗುತ್ತೆ.
ಹ್ಮ್ ಹ್ಮ್. ಹ್ಮ್.
ರಾಮ ಒಂದು ವ್ಯಕ್ತಿ ಅಲ್ಲ, ನಮಗೆ ಒಂದು ಆದರ್ಶ, ಒಂದು ತತ್ವ, ಒಂದು ಶಕ್ತಿ, ಒಂದು ಜೀವನ ದರ್ಶನ, ಒಂದು ಮಹೋನ್ನತ ಆದರ್ಶ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವನು ನೋಡ್ತಾ ಇದ್ದರೆ ನಮ್ಮ ಜೀವನ ಸ್ವಲ್ಪ ಮೇಲ್ ಬರುತ್ತೆ.
ಆಹಾ.
ನಮ್ಮ ಇತಿಮಿತಿಗಳು, ಆಸೆಗಳು, ದುರಾಸೆಗಳು, ನಮ್ಮ ಕೋಪತಾಪಗಳು, ಪ್ರಿಜುಡಿ, ನನಗೆ ಹಿಂಗೆ ಆಗಬಾರ್ದಾಗಿತ್ತು, ನನಗೆ ಹಿಂಗೆ ಆಗಬಾರ್ದಾಗಿತ್ತು ಅಂತ ಒದ್ದಾಡ್ತಿ ಒದ್ದಾಡಿ ಒದ್ದಾಡಿ ಬಿ ಪಿ ತರಿಸ್ಕೊಳ್ತೀವಲ್ವ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ರಾಮನ್ ನೋಡಿದಾಗ ರಾಮಂಗೆ ಹಂಗೆ ಆಗ್ಬೋದಾಗಿತ್ತ, ಏನೆಲ್ಲ ಆಗಬಾರ್ದಾಗೋಯ್ತು ಹಂಗೆ ಅಲ್ವಾ?
ಹಾ, ಕರೆಕ್ಟ್. ಹ್ಮ್ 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 ಹ್ಮ್. ಹೌದು.
ಅವನು ನೋಡು, ಅದನ್ನು ಅವನು ಹೆಂಗೆ ನಿಭಾಯಿಸ್ದ, ಸೀತೆ ಹೆಂಗೆ ನಿಭಾಯಿಸಿದ್ಲು, ಅವರ ಒಂದು ಮಹತ್ವ ನೋಡಿದಾಗ ನಮ್ಮ ಏ ನನಗೆ ಹಿಂಗೆ ನನ್ನ ನನ್ನನ್ನು ತಿರಸ್ಕರಿಸೋದ, ನನ್ನನ್ನು ಹಂಗೆ ಮಾಡೋದ, ಇದೆಲ್ಲ ಹೊರಟೋಗುತ್ತೆ.
ಹ್ಮ್.
ಜೀವನ ಯಾರನ್ನೂ ಬಿಡಲ್ಲ, ಎಲ್ಲರಿಗೂ ಒಂದೊಂದು ತಿರುವು ಕೊಡುತ್ತೆ, ಎಲ್ರಿಗೂ ಸ್ವಲ್ಪ ಸುಖ ದುಃಖ. It's A training centre ಇದು, ಎಲ್ಲರಿಗೂ ಟ್ರೈನಿಂಗು ಟೇಮಿಂಗು ಆಗ್ತಾ ಇರುತ್ತೆ.
ಹೌದು. ಎಕ್ಸಾಕ್ಟ್ಲಿ. ಹೌದು ಹೌದು.
ಅದನ್ನು ಅಂಗೀಕರಿಸೋದನ್ನು ನಾವು ಕಲಿತೀವಿ.
ಹ್ಮ್ ಹ್ಮ್.
ಯಾವತ್ತು ಜೀವನವನ್ನು ಒಪ್ಪಿಕೊಂಡು ಅದರ ಸುಖದೊಂದಿಗೆ ದುಃಖದೊಂದಿಗೆ ಆ್ಯಸ್ it is ಒಪ್ಕೊಳ್ತೀವೋ ಆಗ ನಮಗೆ ಟ್ರೈನಿಂಗ್ ಆಗುತ್ತೆ.
ಓಕೆ.
ಓ ಅಂತ ಹೇಳಿದ್ದನ್ನು ಮೀರಿ ನಿಲ್ಲುವ ಶಕ್ತಿ ಬರುತ್ತೆ.
ಹ್ಮ್
ಇಲ್ದಿದ್ರೆ ಅಲ್ಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀವಿ. ಜೀವನವನ್ನು ಮೀರಿ ನಿಲ್ಲಬೇಕು ಅಂದರೆ ಜೀವನವನ್ನು ಅಂಗೀಕರಿಸಬೇಕು ಮೊದಲು.
ಹ್ಮ್ ಹ್ಮ್
ಆ ಜೀವನ ಅಂಗೀಕಾರ ನಮಗೆ ರಾಮನಲ್ಲಿ ಕಾಣುತ್ತೆ. ಹೀಗೆ ಮೌಲ್ಯಗಳು, management principles, state craft principles, ಮತ್ತು ಬೊಟಾನಿಕಲ್ ಆಗಿ ಏನಾದ್ರು ಟ್ರೇಸ್ ಮಾಡ್ಕೊಳ್ಳೋಕೆ ಹೋಗೋ ಹಾಗಿದ್ರೆ ಸಸ್ಯಶಾಸ್ತ್ರ, ಪ್ರಾಣಿಗಳು, ಅವುಗಳನ್ನು ಬೇಕಾದಷ್ಟು ನಾವು ನೋಡ್ಬೋದು ರಾಮನಲ್ಲಿ.
ಹ್ಮ್ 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 ಹ್ಮ್. ಓಕೆ, ಸಸ್ಯದ. ಓಕೆ. ಹಾಂ ಹಾಂ ಹಾಂ.
ಮತ್ತು ಸೀತೆಯ ಗುಣವಿಶೇಷಗಳು, ಜನಕಪುರಿಯ ವರ್ಣನೆ, ಆ ಕಾಡುಗಳ ವರ್ಣನೆ, ಎಲ್ಲ ತುಂಬ ಆಯಾಮಗಳಿವೆ.
ಹ್ಮ್ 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 ಹ್ಮ್.
ನಾನು ಎಷ್ಟೋ ಬಿಟ್ಟಿರ್ಬೋದು, ಅಷ್ಟೊಂದು ವಿಚಾರಗಳು ರಾಮಾಯಣದಲ್ಲಿ ಬರುತ್ತೆ.
ಓಕೆ.
ಹಾಗಾಗಿ ರಾಮಾಯಣವನ್ನು ಓದಬೇಕು, ಮೂಲ ಗ್ರಂಥವನ್ನು ಓದಬೇಕು.
ಹ್ಮ್ ಹ್ಮ್ ಹ್ಮ್
ಮೂಲದಲ್ಲಿ ಅಷ್ಟಷ್ಟೇ ಅಷ್ಟಷ್ಟೇ ಒಂದೊಂದು ಅಧ್ಯಾಯ ಅಥವಾ ಒಂದೊಂದು ಪುಟದಷ್ಟು ಮನೆ ಮನೆಯವರು ಕೂತ್ಕೊಂಡು ಓದಬೇಕು.
ಹ್ಮ್.
ಯಾವ್ಯಾವುದೋ ರಾಮಾಯಣ ಓದ್ತೀವಿ, ಅದೇ ಪ್ರಾಬ್ಲಮ್ ಆಗಿರುತ್ತೆ.
ಹೌದು, ಮೂಲ ಓದಬೇಕು.
ರಾಮಾಯಣ ಆಯಿತು ಒಂದು ಆ ಥರ ಆಗ್ಬಿಡುತ್ತೆ. ಎಲ್ಲ ಓದಿ, ಎಲ್ಲವೂ ಕಾವ್ಯ ಪ್ರೀತಿಗಾಗಿ.
ಓಕೆ.
ಹೊಸ ಹೊಸ ರಾಮಾಯಣಗಳು ಹರಿಕತೆ, ಯಕ್ಷಗಾನ, ಸಂಗೀತ, ನೃತ್ಯಗಳಲ್ಲಿ ಥೀಮ್ಗಾಗಿ ಸ್ವಲ್ಪ ಉತ್ಪ್ರೇಕ್ಷೆ, ಅಲಂಕಾರಗಳು, ಕತೆ ಕತೆಗೆ ಟ್ವಿಸ್ಟು ಟರ್ನ್ಸು, ಅದೆಲ್ಲ ಒಂದು ಪೊಯಿಟಿಕ್ ಲೈಸೆನ್ಸು, ಅದೆಲ್ಲ ಆಸ್ವಾದ್ಯವಾದದ್ದು.
ಹಾಂ, ಹೌದು. ಹ್ಮ್ ಹ್ಮ್
ಆದರೆ ನಮಗೆ ಅನುಸಂಧಾನಕ್ಕೆ, ರಾಮನ ಒಂದು ಜೀವನದ ಮುಖ್ಯ ಸಂದೇಶವನ್ನು ಪಡೆಯೋದಕ್ಕೆ ನಾವು ಮೂಲ ವಾಲ್ಮೀಕಿ ರಾಮಾಯಣವನ್ನೇ ಓದಬೇಕು.
ಹ್ಮ್. ಓಕೆ.
ಮುನ್ನೂರು ರಾಮಾಯಣ ಇದೆ, ಯಾವ್ದು ನಂಬೋಣ ಅಂತೆಲ್ಲ ಈ ಥರ ಹುಟ್ ಹೇಳ್ತಾರೆ. ಯಾವುದು ನಂಬೇಡಿ, ಮೂಲ ರಾಮಾಯಣ ಓದಿ ಸಾಕು.
ಹ್ಮ್.
ಮೂಲವನ್ನು ಓದಿದಾಗ ಒಂದು ಜೀವನನೇ ತೆರ್ಕೊಂಡು ಹಾಗೆ ನಮಗೆ ಅನುಭವಕ್ಕೆ ಬರುತ್ತೆ.
ಕರೆಕ್ಟ್. ಹಾಗಾಗಿ ನಾನು ಆ್ಯಕ್ಚುಲಿ ನಿಜವಾಗ್ಲೂ ರಾಮಾಯಣ ಅಂತ ಹೇಳಿದ್ರೆ ಅಂದ್ರೆ ಇಷ್ಟೊಂದು ವರ್ಣನೆಗಳು ಬರುತ್ತವೆ ಅಂತ ಗೊತ್ತಿರಲಿಲ್ಲ. ರಾಮ, ಸೀತೆ ಹೀಗೆ ಒಂದಷ್ಟು ಮಾತ್ರ ಗೊತ್ತಿತ್ತು. ಬಟ್ ನೀವೀಗ ಹೇಳ್ತಾ ಹೋದಾಗ ಓ ಇಷ್ಟೊಂದು ವಿಚಾರಗಳು ಇದ್ರಲ್ಲಿ ಬರುತ್ತಾ, ಇಷ್ಟೊಂದು ಆಯಾಮಗಳಿದೆಯಾ ಅಂತ ನನಗನ್ನಿಸ್ತು. ಇದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಒಂದೊಂದೇ ವಿಚಾರವನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಅಕ್ಕ.
ಖಂಡಿತ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.